Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಒಂದು ಸ್ವಾತಂತ್ರ್ಯೋತ್ಸವ ದಿನವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಅಧಿಕಾರಿಗಳು, ನಮ್ಮ EO ಸಾಹೇಬರಾದಂಥ ಸರ್ವೇಶ್ ಅವರೇ ಮತ್ತು ಅಧ್ಯಕ್ಷರಾದಂಥ ಕೃಷ್ಣ ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಪದಾಧಿಕಾರಿಗಳೇ ಮತ್ತು ಯೋಧರೇ ಮತ್ತು ಸಾರ್ವಜನಿಕ ಬಂಧುಗಳೇ, ಇದು ಬಹಳ ಅರ್ಥಪೂರ್ಣವಾದಂಥ ದಿನ. ಯಾಕಂದರೆ ನಮ್ಮ ಭಾರತ ದೇಶದ ಒಂದು ಪ್ರಗತಿಯಲ್ಲಿ ಒಂದು ಮೈಲುಗಲ್ಲು ಏನು 1942ರಲ್ಲಿ ಏನು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಆ ಸ್ವಾತಂತ್ರ್ಯ ಬಂತು ಅನ್ನೋ ಒಂದು ಸಂತೋಷ ಬಿಟ್ಟರೆ ನಮ್ಮಲ್ಲಿ ಅನೇಕ ಸಮಸ್ಯೆಗಳು ಕಾಡ್ತಾ ಇತ್ತು. ಒಂದು ಕಡೆ ನಿರುದ್ಯೋಗ, ಇನ್ನೊಂದು ಕಡೆ ಬಡತನ, ಇನ್ನೊಂದು ಕಡೆ ಜನಸಂಖ್ಯಾ ಸ್ಫೋಟ, ಅನೇಕ ಸಮಸ್ಯೆಗಳು ಈ ದೇಶವನ್ನು ಕಿತ್ತಿಂತ ಇತ್ತು. ಅದರ ಜೊತೆಗೆ ಬಹಳ ಪ್ರಮುಖವಾದಂಥ ಸಮಸ್ಯೆ ಇದ್ದಿದ್ದು ಈ ದೇಶಕ್ಕೆ ತನ್ನದೇ ಆದಂಥ ಸಂವಿಧಾನ ಇರಲಿಲ್ಲ. ಒಂದು ಕಾಲದಲ್ಲಿ ಬ್ರಿಟಿಷರು ನಮ್ಮನ್ನು ಹೀಯಾಳಿಸಿದ್ರು, ಭಾರತೀಯರಿಗೆ ಯಾಕೆ ಸ್ವಾತಂತ್ರ್ಯ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ಸಂವಿಧಾನ ರಚಿಸ್ಕೊಳ್ತಕ್ಕಂಥ ಪ್ರಬುದ್ಧರಲ್ಲ ಅಂತ ನಮ್ಮನ್ನು ಹೀಯಾಳಿಸಿದಂಥ ದಿನಗಳು ಉಂಟು. ಸೊ ಈ ಎಲ್ಲ ಸಮಸ್ಯೆಗಳಿಂದ ಹೊರಬಂದು ಇಡೀ ವಿಶ್ವದಲ್ಲೇ ಒಂದು ಜಾಗತಿಕ ಮಟ್ಟದಲ್ಲಿ ನಮ್ಮ ರಾಷ್ಟ್ರ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿದೆ. ವಿಶೇಷವಾಗಿ ನಮ್ಮ ಕಾರ್ಯನಿರತ ಪತ್ರಕರ್ತರಿಗೆ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಯೋಧರನ್ನ ಗುರುತಿಸುವಂಥ ಕೆಲಸವನ್ನು ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ, ನಾನು ನಿನ್ನೆ ಕೂಡ ಒಂದು ಕಡೆ ಹೇಳಿದೆ, ಯೋಧರು ಈ ದೇಶದ ಆಧಾರ ಸ್ತಂಭಗಳು. ಯಾಕಂತ ಹೇಳಿದ್ರೆ ಎಷ್ಟು ನೋವಾಗ್ತದೆ ಮನ್ಸಿಗೆ ಅಂತ ಹೇಳಿದ್ರೆ, ಮೊನ್ನೆ ಒಂದು ಯಾವುದೋ ಒಂದು ಇದರಲ್ಲಿ ಯೂಟ್ಯೂಬಲ್ಲಿ ಯಾವುದೋ ವಾಟ್ಸಪ್ಪಲ್ಲಿ ನೋಡಿದೆ, ಒಬ್ಬ ಯೋಧ ದಿನಕ್ಕೆ ಪ್ರತಿದಿನ ATM ಹತ್ರ ಹೋಗಿ 100 ರೂಪಾಯಿ ಡ್ರಾ ಮಾಡ್ತಾ ಇದ್ನಂತೆ. ಅಲ್ಲಿದ್ದಂಥ ಸೆಕ್ಯೂರಿಟಿ ಕೇಳ್ತಾನೆ, ಏನ್ ಸರ್ ಪ್ರತಿನಿತ್ಯ ಬಂದು 100-100 ರೂಪಾಯಿ ಡ್ರಾ ಮಾಡ್ಕೊಂಡು ಹೋಗ್ತೀರಿ, ಯಾಕೆ ಡೈಲಿ ಬಂದು 100-100 ರೂಪಾಯಿ ಡ್ರಾ ಮಾಡ್ತೀರಿ ಅಂದ್ರೆ, ಆ ಯೋಧ ಹೇಳ್ತಾನೆ, ನಾನು ಇಲ್ಲಿ 100 ರೂಪಾಯಿ ಡ್ರಾ ಮಾಡಿದ್ರೆ ನನ್ನ ತಾಯಿಗೆ ಅಲ್ಲಿ ಮೆಸೇಜ್ ಹೋಗ್ತದೆ, ಆಗ ನನ್ನ ತಾಯಿ ಅಂದ್ಕೊಳ್ತಾಳೆ ನನ್ನ ಮಗ ಇನ್ನೂ ಜೀವಂತವಾಗಿದ್ದಾನೆ ಅಂತಂತಾನೆ. ಅಂದ್ರೆ ಅವರ ಜೀವನ ಬಂದೂಕಿಡ್ದು ಆಚೆ ಬಂದ್ರೆ ಮನೆ ಸೇರೋವರೆಗೂ ಅವ್ರ ಜೀವನ ಹೇಗಿರ್ತದೋ ಹೇಳಲಿಕ್ಕಾಗೋದಿಲ್ಲ. ಇಡೀ ಕುಟುಂಬವನ್ನು ತ್ಯಜಿಸಿ, ತಂದೆ ತಾಯಿಗಳನ್ನ ಬಿಟ್ಟು, ಹೆಂಡತಿ ಮಕ್ಕಳನ್ನ ಬಿಟ್ಟು, ಸರ್ವಸ್ವವನ್ನು ತ್ಯಾಗ ಮಾಡಿ ನಮ್ಮನ್ನ ಕಾಯ್ತಕ್ಕಂಥವ್ರು ಯೋಧರು. ಅಂತ ಮಹಾನ್ ಚೇತನಗಳನ್ನ ಈ ದೇಶಕ್ಕಾಗಿ ದುಡಿದಂತ ಯೋಧರನ್ನ ಗುರುತಿಸುವಂತ ಕೆಲಸವನ್ನು ಏನು ನಮ್ಮ ಕಾರ್ಯನಿರತ ಪತ್ರಕರ್ತರು ಇವತ್ತು ಮಾಡ್ತಾ ಇದ್ದಾರೆ, ಅವರಿಗೆ ನಾನು ವೈಯಕ್ತಿಕವಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಆ ಒಂದು ಪತ್ರಕರ್ತರ ಸಂಘಕ್ಕೆ ನಾನು ವಿಶೇಷವಾದಂತ, ಯಾಕಂದ್ರೆ ಬಹಳಷ್ಟು ಜನಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಪತ್ರಕರ್ತರ ಬಗ್ಗೆ ಹೇಳ್ಬೇಕಾದ್ರೆ ಏನು ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ಇದೆಯೋ ಅದ್ರ ಜೊತೆಗೆ ಇವತ್ತು ಮತ್ತೊಂದು ಅಂಗ ಏನಂದ್ರೆ ಒಂದು ಪತ್ರಿಕಾ ರಂಗ. ಯಾಕಂದ್ರೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಇವತ್ತು ಮೆಲುಕು ಹಾಕಿ ನೋಡಿದಾಗ ಸ್ವಾತಂತ್ರ್ಯ ದಿನಾಚರಣೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಈ ಪತ್ರಕರ್ತಗಳು, ಪತ್ರಿಕೆಗಳನ್ನು ಅವರು ಮಾಡಿದಂಥ ಒಂದು ಅಭೂತಪೂರ್ವವಾದಂಥ ಒಂದು ಕೆಲಸ, ಅವರ ಒಂದು ಸೇವೆ ಇವತ್ತು ಕೂಡ ಇಡೀ ದೇಶವೇ ಕೊಂಡಾಡಬೇಕಾಗ್ತದೆ. ಯಾಕಂದ್ರೆ ಭಾರತೀಯರಲ್ಲಿ ಸ್ವಾತಂತ್ರ್ಯದ ಬಗ್ಗೆ ಒಂದು ಅರಿವನ್ನು ಮೂಡಿಸಿ, ಭಾರತೀಯರಿಗೆ ಸ್ವಾತಂತ್ರ್ಯ ಏನಂತಕ್ಕಂಥದ್ದನ್ನು ಅರಿವು ಮೂಡಿಸಿ, ಆ ಭಾರತೀಯರು ನಾವು ಸ್ವಾತಂತ್ರ್ಯ ಪಡಿಲೇಬೇಕಂತಕ್ಕಂಥ ಒಂದು ಮನಸ್ಥಿತಿಯನ್ನ ಜನರಿಗೆ ತುಂಬಿ ಆ ಜನರನ್ನ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಧುಮುಕುವಂತೆ ಮಾಡಿದಂಥ ಒಂದು ಕೀರ್ತಿ ಏನಾದರೂ ಇದ್ರೆ ಈ ಪತ್ರಕರ್ತರಿಗೆ ಮತ್ತು ಪತ್ರಿಕಾ ಮಾಧ್ಯಮಗಳಿಗೆ. ಸೊ ಆ ಸಂದರ್ಭದಲ್ಲಿ ಅವರ ಕೊಡುಗೆ ಸ್ವಾತಂತ್ರ್ಯ ನಾವು ಪಡೆಯುವಲ್ಲಿ ಆ ಪತ್ರಕರ್ತರ ಮತ್ತು ಪತ್ರಿಕೆಗಳ ಕೊಡುಗೆ ಬಹಳ ಅಪಾರವಾಗಿರ್ತಕ್ಕಂಥದ್ದು. ಇವತ್ತು ಎಲ್ಲಿ ಭ್ರಷ್ಟಾಚಾರ ಇದೆಯೋ, ಎಲ್ಲಿ ಅವನೀತಿಗಳಿದೆಯೋ, ಎಲ್ಲಿ ಅಚಾತುರ್ಯಗಳು ಸಮಾಜದಲ್ಲಿ ನಡೀತಾ ಇದೆಯೋ ಅದರ ವಿರುದ್ಧ ಧ್ವನಿ ಎತ್ತಾ ಇರ್ತಕ್ಕಂಥ ಒಂದು ಏನಾದರೂ ಒಂದು ಸಮಸ್ಯೆ ಇದೆ ಅಂತ ಹೇಳಿದ್ರೆ ನಮ್ಮ ಪತ್ರಕರ್ತರು. ಇವತ್ತು ಪ್ರತಿ ಕಡೆ ಎಲ್ಲೆಲ್ಲಿ ಅಚಾತುರ್ಯಗಳಾಗ್ತದೋ ಅದರ ವಿರುದ್ಧ ನಮ್ಮ ಧ್ವನಿಯನ್ನು ಎತ್ತಾ ಇದ್ದಾರೆ. ಆ ಧ್ವನಿ ಎತ್ತಿ ಆ ಸಮಾಜದಲ್ಲಿ ಆಗ್ತಕ್ಕಂಥ ಆಘಾತಕರವಾದಂಥ ವ್ಯವಸ್ಥೆಗಳನ್ನು ಸರಿಪಡಿಸೋದಂಥದ್ದಾಗ್ಲಿ, ಅಗಾಧ ಶಕ್ತಿಗಳನ್ನು ಮಟ್ಟ ಹಾಕುವಂತ ನಿಟ್ಟಿನಲ್ಲಿ ಇವತ್ತು ಪತ್ರಕರ್ತರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಾನು ಎಲ್ಲಾ ಜನರಿಗೆ ನಾನು ಮನವಿ ಮಾಡ್ತಕ್ಕಂಥದ್ದು, ಇವತ್ತು ಪತ್ರಿಕಾ ರಂಗ ಏನಿದೆ ಅದಕ್ಕೆ ನಾವು ಗೌರವ ಕೊಡಬೇಕು, ಅವ್ರ ಬಗ್ಗೆ ಅವಹೇಳನವಾಗಿ ಮಾತಾಡೋದನ್ನು ಬಿಡಬೇಕು, ಅವರನ್ನ ನಾವು ಗೌರವಿಸಬೇಕು. ಅವರು ಸಮಾಜದಲ್ಲಿ ಇರ್ತಕ್ಕಂಥ ಅಚಾತುರ್ಯಗಳನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಅವರು ಸಾಕ್ತಾ ಇದ್ದಾರೆ. ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಅವರನ್ನ ಬೆಂತಟ್ಟುವಂತ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಈ ಸ್ವಾತಂತ್ರ್ಯೋತ್ಸವದ ದಿನದ ಅಂಗವಾಗಿ ಅವರಿಗೆ ನಾನು ಹೃದಯಪೂರ್ವಕವಾದಂಥ ನಮನಗಳನ್ನು ಈ ದೇಶದ ಜನಕ್ಕೆ ತಿಳಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತು ಶ್ರೀನಿವಾಸ ಸ್ವಾತಂತ್ರ್ಯ ದಿನಾಚರಣೆ ಬಂದು ನಮಗೆ ಶುಭಾಶಯಗಳು ಹೇಳಿದ್ದಾರೆ. ಅವ್ರದ್ದು ಈಗ ಸನ್ಮಾನ
ಅಯ್ಯೋ, ನನಗೆ ಏನು ಸನ್ಮಾನ ಬಿಡಿ ಸರ್ ನೀವು.
ಅಲ್ಲೇ ಅರ್ಥಪೂರ್ಣವಾಗಿ.